NEWS@9 ಸತ್ಯ ಸಂಗತಿಗಳ ಅನಾವರಣ.
ಮಹಾಮಾರಿ ಡೆಂಗ್ಯೂಗೆ ಕಾಫಿನಾಡಲ್ಲಿ ಬಾಲಕಿ ಬಲಿ. ಚಿಕಿತ್ಸೆ ಫಲಿಸದೆ 6 ವರ್ಷದ ಬಾಲಕಿ ಸಾನಿಯಾ ಸಾವು. ಕಡೂರು ತಾಲೂಕಿನ ಸಖರಾಯಪಟ್ಟಣದಲ್ಲಿ ಘಟನೆ. ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವು. ರಾಜ್ಯ ಸರ್ಕಾರದ ವಿರುದ್ಧ ಮೃತ ಬಾಲಕಿ ತಂದೆ ಬೇಸರ. ಮಗಳ ಮೃತದೇಹದ ಮುಂದೆ ನಿಂತು ರಾಜ್ಯ ಸರ್ಕಾರಕ್ಕೆ ಮನವಿ. ನನಗೆ ಯಾವುದೇ ಸಹಾಯ ಬೇಡ, ಸರ್ಕಾರಿ ಆಸ್ಪತ್ರೆ ಅಭಿವೃದ್ಧಿ ಮಾಡಿ, ಇಲ್ಲವಾದ್ರೆ ಸರ್ಕಾರಕ್ಕೆ ಜನ ಛೀಮಾರಿ ಹಾಕ್ತಾರೆ. ಡೆಂಗ್ಯೂ ಕಾಯಿಲೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೂಕ್ತ ಚಿಕಿತ್ಸೆ ಸಿಗ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರಿಗೆ ಹೆಚ್ಚಿನ ಸೌಲಭ್ಯ ಸಿಗಬೇಕು. ನನ್ನ ಮಗಳಿಗಾದ ಸ್ಥಿತಿ ಯಾರಿಗೂ ಆಗೋದು ಬೇಡ ಎಂದು ಬೇಸರ.
ರಾಜ್ಯ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಒಂದು ಮನವಿ. ದಯವಿಟ್ಟು ಡೆಂಗ್ಯೂ ಜ್ವರ ಭಾಳ ಹರಡ್ತದೆ. ಬಟ್ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಚೂರು ಕೂಡ ಗಮನ ತಗೊಳ್ತಾ ಇಲ್ಲ. ನನ್ನ ಮಗಳಿಗೆ ಆಗಿದ್ದೇನೆ, ಇನ್ನೊಬ್ಬ ಯಾರ ಮಕ್ಕಳಿಗೂ ಆಗ್ಬಾರ್ದು. ನನ್ನ ಮಗಳಿಗೆ ನಾನು ಕಳ್ಕೊಂಡ್ಬಿಟ್ಟಿನಿ. 4 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. 2 ಡೇಸ್, ಎರಡೇ ದಿನದಲ್ಲಿ ನನ್ನ ಮಗಳು ಕಳ್ಕೊಂಡಿದ್ದೀನಿ. ಎಲ್ಲ ಕಡೆ ಸೊಳ್ಳೆ ಹರಡ್ತಾ ಇದೆ, ಎಲ್ಲ ಕಡೆ ಡೆಂಗ್ಯೂ ಹರಡ್ತದೆ. ಸಾಮಾನ್ಯವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಖತ್ತಾಗಿ ಹರಡ್ತಾ ಇದೆ. ಬಟ್ ರಾಜ್ಯ ಸರ್ಕಾರ ಯಾವುದೇ ಕಡೆ ಇಲ್ಲಿನ ಶಾಸಕರಾಗ್ಲಿ, ಇಲ್ಲಿನ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಗಮನ ತಗೊಂತಾ ಇಲ್ಲ. ದಯವಿಟ್ಟು ನಂಗೆ ಯಾರಿಂದ ಸಹಾಯ ನಾನು ಕೇಳ್ತಾ ಇಲ್ಲ, ಯಾವುದು ನಾನು ಸಹಾಯ ಕೇಳ್ತಾ ನಾನು ಹೋಟ್ಲಲ್ಲಿ ದುಡಿಮೆ ಮಾಡ್ತೀನಿ, ನನ್ನ ಮಗಳು ಉಳಿಸ್ಕೊಂಡು ನನ್ನ ಮನೆ ಮಠ ಮಾಡಿ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡ್ತೀನಿ, ಇದ್ರ ಬಗ್ಗೆ ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರತಿಯೊಬ್ಬರು ಹೋಗೋರು ಬಡವರು. ದಯವಿಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಹೋಗೋರಿಗೆ ಚಿಕಿತ್ಸೆ ಸಿಗ್ಬೇಕು. ಪ್ರೈವೇಟಿಗೆ ಹೋಗೋರ ಹತ್ರ ದುಡ್ಡಿಲ್ಲ. ದಯವಿಟ್ಟು ನನ್ನ ಮಗಳಿಗೆ ಆಗಿದ್ದೇನೆ, ಯಾರಿಗೂ ಆಗ್ಬಾರ್ದು. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮಗೆ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಆಗ್ಬೇಕಾಗತ್ತೆ. ಇದು ನನ್ನ ಮನವಿ. ನನ್ನ ಮಗಳಿಗೆ ಆಗಿದ್ದೇನೆ, ಯಾರಿಗೂ ಆಗೋದು ಬೇಡ.